ಆಯುಷ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. GARBHA SAMSKARA ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ, ಗರ್ಭಾಂಬುದಿಯಲ್ಲಿರುವಂತಹ ಒಂದು ಭ್ರೂಣ, ಇದಕ್ಕೆ ಇದರ ಒಂದು ಪಾತ್ರ ಹಾಗೂ ವ್ಯಕ್ತಿತ್ವವನ್ನ ಸಮರ್ಥವಾಗಿ ರೂಪಿಸುವಲ್ಲಿ ಗರ್ಭ ಸಂಸ್ಕಾರ ಕಾರ್ಯಕ್ರಮ ಉಪಯುಕ್ತವಾದಂತಹ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ತಲುಪಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಇಂದು ಗರ್ಭಿಣಿ ಸ್ತ್ರೀಯಲ್ಲಿ ಎಂಟನೇ ತಿಂಗಳಿನಲ್ಲಿ ಆಗುವಂತಹ ಬೇರೆ ಬೇರೆ ರೀತಿಯಾದಂತಹ ಬದಲಾವಣೆಗಳು ಹಾಗೂ ಅದಕ್ಕೆ ಯಾವ ರೀತಿಯಾಗಿ ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ ಹಾಗೂ ಆಧ್ಯಾತ್ಮಿಕವಾದಂತಹ ಒಂದು ಸ್ಥಿರತೆ ಹಾಗೂ ಸ್ಥಿಮಿತೆಯನ್ನ ತಂದುಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ದಿನದ ಕಾರ್ಯಕ್ರಮವನ್ನ ರೂಪಿಸಲಾಗಿದೆ. ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಒದಗಿಸಿಕೊಡಲು ನಮ್ಮೊಂದಿಗೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಇದ್ದಾರೆ. ಬನ್ನಿ, ಎಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಅನೇಕ ತಿಂಗಳುಗಳ ಒಂದು ಜರ್ನಿ ಈ ಕೊನೆಯ ಒಂದು ಟ್ರೈಮಿಸ್ಟರ್ ಬಳಿ ಈಗ ತಲುಪಿದೆ. ಎಂಟನೇ ತಿಂಗಳಿನಲ್ಲಿ ಏನೆಲ್ಲ ಒಂದು ವಿಶೇಷತೆಗಳನ್ನ ನಾವು ಗರ್ಭಿಣಿ ಸ್ತ್ರೀಯಲ್ಲಿ ನೋಡಬಹುದು ಹಾಗೂ ಒಳಗೆ ಇರುವಂತಹ ಒಂದು ಭ್ರೂಣ, ಆ ಬೆಳೀತಿರುವಂತಹ ಒಂದು ಶಿಶು ಯಾವ ವಿಧಾನವಾಗಿ ಅದಕ್ಕೆ ಸ್ಪಂದಿಸುತ್ತೆ, ಏನೆಲ್ಲ ಚೇಂಜಸ್ ಇರುತ್ತೆ?
ಹ್ಮ್ ಈ ಏಯ್ತ್ ಮಂತ್ ಅಥವಾ ಅಷ್ಟಮೇ ಮಾಸೆ ಅಂತ ನಾವೇನ್ ಹೇಳ್ತೀವಿ, ಇದರಲ್ಲಿ ಒಂದು ತುಂಬಾ ಸಿಗ್ನಿಫಿಕೆಂಟ್ ಆಗಿ ಕಾಣಿಸ್ಕೊಳ್ಳೋದು, ಆಚಾರ್ಯಗಳು ಅದ್ರ ಬಗ್ಗೆ ತುಂಬಾ ಮಾಹಿತಿಯನ್ನ ಕೊಡ್ತಾರೆ. ಅದ್ರ ಬಗ್ಗೆ ಹೇಳೋದು ಏನು ಅಂದ್ರೆ, ಈ ಟೈಮಲ್ಲಿ ಮಗುವಿನ ಅಥವಾ ಒಳಗಡೆ ಇರ್ತಕ್ಕಂಥ ಫೀಟಸ್ ಅಲ್ಲಿ ಅಸ್ಥಿರ ಭವತಿ ಓಜ ಅಂತ. ಅಂದ್ರೆ ಓಜಸ್ ಅನ್ನೋದು ಇವಾಗ ನಮ್ಮ ಸಪ್ತ ಧಾತುಗಳ ಒಂದು ಎಸೆನ್ಸ್ ಅಂತ ಹೇಳ್ಬೋದು.
ಹ್ಮ್
ಈ ಓಜಸ್ಸಿನ ಸ್ಥಿತಿ ಹೇಗಿರುತ್ತೆ ಅಂದ್ರೆ, ಇವಾಗ ಓಜಸ್ ಅನ್ನೋದು ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ. ನಮ್ಮಲ್ಲಿ ಏಳು ಧಾತುಗಳಿದೆ: ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜ ಮತ್ತೆ ಶುಕ್ರ.
ಹ್ಮ್ ಮಜ್ಜ. ಹ್ಮ್
ಅದಕ್ಕೆ ಕೊನೆಗೆ the one which is forming the essence, ಈ ಓಜಸ್ ಅನ್ನೋದು, ಅದು ಅದು ನಮ್ಮ ಸಾತ್ಮ್ಯತೆ ಅಥವಾ the way we respond to any probably ಯಾವ್ದಾದ್ರು ಒಂದು ಕಾಯಿಲೆ ಬಂದರೆ ಎಷ್ಟು ಬೇಗ ಅದರಿಂದ ನಾವು ಹೊರಗಡೆ ಬರ್ತೀವಿ, ನಮ್ಮ ಇಮ್ಯುನಿಟಿಯಿಂದ ಹಿಡಿದು ನಮ್ಮ ನಮ್ಮ ಒಂದು ಕ್ಯಾರೆಕ್ಟರ್, ನಮ್ಮ ಸ್ಟ್ರೆಂತ್ಸು, ಅಥವಾ ನಾವು ಎಷ್ಟು ವೀಕಾಗಿ ಒಂದು ಸಿಚುವೇಶನ್ಗೆ ಒಳಗಾಗ್ತೀವಿ. ಸೊ ಇದನ್ನೆಲ್ಲ ಡಿಪೆಂಡ್ ಆಗ್ತಕ್ಕಂಥ ಒಂದು ಓಜಸ್ ಅಂತ ನಾವು ಇದನ್ನ ಹೇಳ್ತೀವಿ.
ಹ್ಮ್
ಸ್ಟ್ರೆಂತ್, ಎಕ್ಸಸೈಸಸ್ ಇಲ್ಲಿವರೆಗೂ ಮಾಡ್ಬೋದು, what is the capacity, so ಇದನ್ನೆಲ್ಲ ಡಿಪೆಂಡ್ ಆಗ್ತಕ್ಕಂಥದ್ದು ಈ ಓಜಸ್.
ಹೋ
ಓಜಸ್ ಬಿಲ್ಡಿಂಗ್ ಅಂತ ಅಥವಾ ಅದನ್ನು ಬೆಳವಣಿಗೆ ಏನಿದೆಯಲ್ಲ, ಅದು ಬರೀ ನಮ್ಮ ಆಹಾರದಲ್ಲಿ ಮಾತ್ರ ಅಲ್ಲ, ನಮ್ಮ ಇವಾಗ ನಾವು ಯಾವಾಗ ನಮ್ಮ ತಾಯಿಯ ಒಂದು ಗರ್ಭದಲ್ಲಿರ್ತೀವೋ ಅವಾಗ್ಲಿಂದಾನೇ ಅದು ಶುರು ಆಗುತ್ತೆ. ಸೊ ಈ ಓಜಸ್ಸಿನ ಡೆವಲಪ್ಮೆಂಟ್ ಎಸ್ಪೆಷಲಿ ಈ ಏಯ್ತ್ ಮಂತಲ್ಲಿ ಅದು ಒಂದು ರೀತಿಯಲ್ಲಿ ಅಸ್ಥಿರ ಭವತಿ, ಅಂದರೆ it is not, it is moving, ಅಂದರೆ ಒಂಥರ ಮೂವ್ಮೆಂಟಲ್ಲಿರುತ್ತೆ. ತಾಯಿಯ ಒಂದು ರಸವಹ ಧಮನಿಗಳಿಂದ ಅದು ಓಡಾಡಿರುತ್ತೆ, ತಾಯಿಯಲ್ಲಿರುತ್ತೆ, ಕೆಲವು ಸಲ ಮಗುನಲ್ಲಿರುತ್ತೆ. ಸೊ ಅದು ಒಂದು ರೀತಿಲಿ it is yet to get stabilised, ಅಥವಾ ಅದು ಸ್ಥಿರವಾಗ ಒಂದು ಸಮಯ ಇದು.
ಹ್ಮ್
ಆ ಒಂದು ಕಾರಣದಿಂದ ಯಾವ್ದಾರೋ ಒಂದು ಸಿಚುವೇಶನ್ ಬಂತು, ಆದಷ್ಟು ಈ ಟೈಮಲ್ಲಿ ಡೆಲಿವರಿಗಳು ಮಾಡದೇ ಇರೋ ಥರ ನೋಡ್ಕೊಳ್ತಾರೆ. The many reasons, organs ಎಲ್ಲ ಕಂಪ್ಲೀಟಾಗಿ ಡೆವಲಪ್ ಆಗಿರಲ್ಲ. ಎಸ್ಪೆಷಲಿ ರೆಸ್ಪಿರೇಟರಿ ಆರ್ಗನ್ಸ್, ಲಂಗ್ಸ್ ಏನಿದೆ ಅದರದ್ದು ಫುಲ್ ಕೆಪಾಸಿಟಿಯಾಗಿ ಬೆಳವಣಿಗೆ ಆಗೋದು ತುಂಬಾ ಮುಖ್ಯ. ಮಗು ಹೊರಗಡೆ ಬಂದಿದ ಮೇಲೆ it has to you know ಅದ್ರದ್ದು ಒಂದು ಇನ್ಹಲೇಷನ್ ಅಥವಾ ಉಸಿರಾಟದ ಒಂದು ಗಮನ ಏನಿರುತ್ತೆ ಅದಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಸೊ ಅದ್ರದ್ದು ಆರ್ಗನ್ ಕಂಪ್ಲೀಟಾಗಿ ಡೆವಲಪ್ ಆಗಿರೋದು ತುಂಬಾ ಇಂಪಾರ್ಟೆಂಟು. ಜಸ್ಟ್ not that, ಬೇರೆ ಆರ್ಗನ್ಸ್ ಕೂಡ ಎಲ್ಲ ಒಂಥರ ಡೆವಲಪಿಂಗ್ ಸ್ಟೇಜಲ್ಲಿರುತ್ತೆ ಈ ಏಯ್ತ್ ಮಂತಲ್ಲಿ. So they're all completely stable, mature, they come into the ninth month. So this is that ಒಂಥರ transition phase between the seventh and the ninth month.
transition.
So ಈ ಒಂದು ಟೈಮಲ್ಲಿ ಈ ಓಜಸ್ಸನ್ನ ಒಂದು ಚೆನ್ನಾಗಿ ಕಾಪಾಡುವಂಥ ಒಂದು ಕೆಲವು ಔಷಧಿಗಳು ಕೂಡ ಈ ಟೈಮಲ್ಲೇ ಅದನ್ನು ಹೇಳ್ತಾರೆ. ಸೊ ಅದಲ್ಲದೆ ಈ ಒಂದು ಟೈಮಲ್ಲಿ ಬೇರೆ ಥರದ್ದೆಲ್ಲ ಆರ್ಗನ್ಸಿನ ಒಂದು ಡೆವಲಪ್ಮೆಂಟ್ ಅಂತೂ ಆಗಿರುತ್ತೆ. Then there is important ಆಗಿರ್ತಕ್ಕಂಥದ್ದು ಎಸ್ಪೆಷಲಿ ಪ್ರೈಮಿ ಗ್ರಾವಿಡ, ಅಂದರೆ ಮೊದಲನೇ ಟೈಮಲ್ಲಿ ಪ್ರೆಗ್ನೆಂಟ್ ಆಗಿರೋರಲ್ಲಿ ಒಂದು ಎಫೇಸ್ಮೆಂಟ್ ಅಥವಾ ತಲೆ ಏನಿರುತ್ತೆ ಭ್ರೂಣದ್ದು, it goes and gets fixed. So ಆ ಒಂದು ಈ ಒಂದು ಟೈಮಲ್ಲಿ ಸರ್ವಿಕ್ಸಲ್ಲಿ ಅದು ಹೋಗಿ ಫಿಕ್ಸ್ ಆಗುವಂಥ ಒಂದು ಟೈಮ್ ಇದು. ಸೊ ಇದು ನಾರ್ಮಲಿ ಈ ಥರ ಆದಾಗ ಒನ್ ಮಂತ್ ಆದಮೇಲೆ ಡೆಲಿವರಿ ಆಗುತ್ತೆ. ಸೊ ಈ ಒಂದು ಟೈಮಲ್ಲಿ all these small small changes are happening. So ಅವರು ಕೂಡ ಅವ್ರು ಮಾಡ್ತಕ್ಕಂಥ ಒಂದು ಆಕ್ಟಿವಿಟೀಸ್ ಮೇಲೆ ಗಮನ ಇಟ್ಕೊಳ್ಬೇಕು. ತುಂಬಾ they have to not exercise too much, ತುಂಬ ಎಕ್ಸಸೈಸ್ ಮಾಡೋದು ಅಥವಾ ತುಂಬ ಭಾರವನ್ನು ಎತ್ತೋದು, ಈ ಪೊಸಿಷನ್ನ ಚೇಂಜ್ ಮಾಡ್ತಕ್ಕಂಥ ಕೆಲವು ಆಕ್ಟಿವಿಟೀಸು, ವಾತವನ್ನು ಜಾಸ್ತಿ ಮಾಡ್ತಕ್ಕಂಥ ಆಕ್ಟಿವಿಟೀಸ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ಈ ಒಂದು ಸಮಯದಲ್ಲಿ so even the the doctor's advice is also on the same.
ಪಂಚಪ್ರಾಣಗಳು regulate ಆಗುವಂಥ ಒಂದು ವ್ಯವಸ್ಥೆ ಇರ್ಬೋದು. ಇವೆಲ್ಲವೂ ಈಗ ಒಂದು ಫೈನಲ್ ಟಚ್ ಪಡ್ಕೊಳ್ಳಿಕ್ಕೆ ರೆಡಿ ಆಗ್ತಿರುವಾಗ ಅತಿ ಸೂಕ್ಷ್ಮವಾದಂಥ ಒಂದು ಬ್ರಿಡ್ಜಿಂಗ್ ಏರಿಯಾ ಈ ಒಂದು ಏಯ್ತ್ ಮಂತ್ ಆಗುತ್ತೆ.
Correct, ಇದು ಹೌದು ಹೌದು. ಸೊ ಈ ಒಂದು ಟೈಮಲ್ಲಿ ಅದರದ್ದು ವೇಟ್ ಆಲ್ಮೋಸ್ಟ್ ಒಂದು ವಾಟರ್ ಮೆಲನ್ ಸೈಜ್ ಅಷ್ಟು ಬಂದಿರುತ್ತೆ.
ಹಾ ಹಾ
ಸೊ ಇದನ್ನ ಕಾಪಾಡುವಂಥ ಒಂದು ವಾತಾವರಣ ಕೂಡ ತಾಯಿದು ಆಗಿರುತ್ತೆ.
ಹ್ಮ್
ಸೊ ಅವರನ್ನ ನೋಡ್ಕೊಳ್ತಾ ಇರೋರು ಕೂಡ ಆ ಒಂದು ಗಮನದಲ್ಲಿ ಇಟ್ಕೊಳ್ಬೇಕು. ಯಾವುದೋ ಒಂದು ಕಾರಣಕ್ಕೆ ಈ ಟೈಮಲ್ಲಿ ಡೆಲಿವರಿ ಆಗಬೇಕು, ಡಾಕ್ಟರ್ಸ್ ಅದನ್ನು ಅಡ್ವೈಸ್ ಮಾಡಿದ್ದಾರೆ, ಆ ಸಲಹೆ ಪ್ರಕಾರ ಮಾಡ್ಕೊಳ್ಳೋದು ಒಂದು ರೀತಿಲಿ ಸರಿ. ಬಟ್ ಏನಾದರೂ ಅವರಿಗೆ ಇಚ್ಛಾಪೂರ್ವಕವಾಗಿ ಅವ್ರಿಗೇನಾದರೂ ಈ ಮಂತಲ್ಲೇ ಆಗಬೇಕು, ಏಯ್ತ್ ಮಂತಲ್ಲಿ ಆದಷ್ಟು ಮಾಡದಿರೋ ಥರದ್ದು ಅದು it is good for the fetus and the mother both. So ಇದನ್ನು ನೋಡಿಕೊಂಡು ನಾವು ಆದಷ್ಟು ನೈನ್ತ್ ಮಂತಲ್ಲಿ ಅದನ್ನು ಡೆಲಿವರಿನ ಪುಷ್ ಮಾಡೋಕ್ಕೆ ಡಾಕ್ಟರ್ಸು ಟ್ರೈ ಮಾಡ್ತಾರೆ.
okay. ಒಂದು ಹಣ್ಣು ಯಾವ ರೀತಿ ಸಂಪೂರ್ಣವಾಗಿ ಪಕ್ವವಾದಾಗ ಹೊರಗೆ ಬರುತ್ತೋ ಆ ಒಂದು ಸಮಯದವರೆಗೂ ಅದನ್ನು ನೋಡಿಕೊಳ್ಳೋದು ಉತ್ತಮ ಅನ್ನೋದನ್ನ ತಿಳಿಸ್ಕೊಟ್ರಿ.
ಹೌದು.
ಇನ್ನು ಈ ಸಮಯದಲ್ಲಿ ಮಗುವಿಗೆ ಆಂತರಿಕವಾಗಿ ಏನೆಲ್ಲ ಒಂದು ಅಲ್ಲಿ ಚೇಂಜಸ್ ಉಂಟಾಗ್ತಾ ಇರುತ್ತೆ ಹೆಡ್ ಫಿಕ್ಸ್ ಆಗ್ಲಿಕ್ಕೂ ಮುಂಚಿತವಾಗಿ?
ಸೊ ಈ ಒಂದು ಪೊಸಿಷನ್ ಇರುತ್ತಲ್ಲ ಮಗುದು, there are many positions. ತಲೆಯನ್ನ ಕೆಳಭಾಗದಲ್ಲಿ ಮಾ ಯೋನಿ ಮಾರ್ಗದ ಮೂಲಕ ಅದು ಹೊರಗಡೆ ಬರುವಂಥದ್ದು ಒಂದು ಪೊಸಿಷನ್ ಆಗಿದ್ರೆ, ಅದ್ರದ್ದು ಮೈ ಅಂದರೆ ಅದ್ರದ್ದು ಕೈ ಕಾಲನ್ನ ಮಡಚಿ ಅದ್ರದ್ದು it is towards the the spine of the mother.
hmm
So ಆ ಒಂದು ಪೊಸಿಷನಲ್ಲಿರುತ್ತೆ ಅಥವಾ ಸೈಡಿಗೆ ತಿರುಗಿರುತ್ತೆ. ಸೊ ಇದಕ್ಕೆ ಅದಕ್ಕೆ ಬೇಕಾಗಿರುವ ಒಂದು ವಾತಾವರಣದ್ದು ಕೂಡ it is it is also putting an equal effort.
Hmm
So ಒಂದು ಡೆಲಿವರಿ ಅಂತ ಒಂದು ಆಗುವಾಗ ತಾಯಿ ಎಷ್ಟು ಮಟ್ಟಿಗೆ ಆ ಒಂದು ಪ್ರೋತ್ಸಾಹಕ್ಕೆ ಕಷ್ಟಪಟ್ಟು she has to allow that ಆ ಪ್ರೆಷರಿಂದ ಮಗುನ ಡೆಲಿವರಿ ಮಾಡೋದಿದೆಯೋ, ಅದೇ ರೀತಿ ಮಗು ಕೂಡ ಆ ಒಂದು ಗಮನದಲ್ಲೇ ಅದು ಕೂಡ ಕೆಲಸ ಮಾಡ್ತಾ ಇರತ್ತೆ. ಸೊ ಕೆಲವು ನಾವು ಈ ಒಂದು ಸಮಯದಲ್ಲೇ ನಾವು ಔಷಧಿಗಳನ್ನು ಕೆಲವು ಕೊಟ್ಟಿರ್ತೀವಿ ನಾರ್ಮಲ್ ಡೆಲಿವರಿ ಆದಷ್ಟು ಆಗಕ್ಕೆ, to see that you know with of course dos and ಡೋಂಟ್ಸ್ನ advice ಮಾಡಿಕೊಂಡು we try to advise also for the same.
hmm ನೈಸರ್ಗಿಕವಾಗಿ ಆಗುವಂತಹ ಒಂದು ಪ್ರಾಸೆಸ್, ಅದನ್ನ ಹಾಗೆ ಉಳಿಸಿಕೊಂಡ್ರೆ ಇಬ್ಬರಿಗೂ ಉತ್ತಮ, ತಾಯಿಗೂ ಉತ್ತಮ ಹಾಗೂ ಶಿಶುವಿಗೂ ಉತ್ತಮವಾಗುತ್ತೆ ಅಂತ.
ಹೌದು.
ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವವನ್ನ ನೀಡ್ತಾರೆ ಅಂತ ಮತ್ತೊಮ್ಮೆ ನೀವು ಪ್ರೇಕ್ಷಕರಿಗೆ ತಿಳಿಸ್ಕೊಡಿ.
ಸೊ ಇವಾಗ ನ್ಯಾಚುರಲ್ ಡೆಲಿವರಿಗೂ ಮತ್ತು ಒಂದು ರೀತಿಯಲ್ಲಿ assisted ಅಂತ ಹೇಳ್ಬೋದು, ಆ ಥರ ಡೆಲಿವರಿಗೂ there is a little difference in it.
Assisted hmm
ಮೊದಲನೇದಾಗಿ ಏನಾಗುತ್ತೆ, ಇವಾಗ ಕೆಲವರು ಲೇಬರ್ ಪೇನ್ಸ್ನ ಅವಾಯ್ಡ್ ಮಾಡ್ಕೊಳ್ಳೋಕ್ಕೆ they would want to choose surgery. ಇವಾಗ labour pains are very important. Labour pains ಅಂತ ಹೇಳೋದು, ಲೇಬರ್ ಪೇನ್ಸ್ ಅಂದರೆ ಇವಾಗ ಡೆಲಿವರಿ ಟೈಮಲ್ಲಿ ಬರ್ತಕ್ಕಂಥ ನೋವುಗಳನ್ನು ನಾವು ಡೇ ಲೇಬರ್ ಪೇನ್ಸ್ ಅಂತ ಹೇಳ್ತೀವಿ. ಈ ನೋವುಗಳು ನೈಸರ್ಗಿಕವಾಗೂ ಹೌದು, it helps in to see that delivery is normal. ಅದು ಒಂದು ಪ್ರೊಸೆಸ್, ಅದು ಆ ಪ್ರೊಸೆಸ್ಸಲ್ಲಿ ಸಾಧಾರಣವಾಗಿ ನೋವು ಬರಬೇಕು. ನೋವು ಇದನ್ನ ಆದಮೇಲೆ ಅದು ಡೆಲಿವರಿ ಆಗೋದು, ಎಲ್ಲ organs they have to expand.
hmm
So ಅದು ಒಂದು ರೀತಿಯಲ್ಲಿ ಬರಬೇಕಾಗಿರೋದು. ಕೆಲವರಿಗೆ ಈ ಲೇಬರ್ ಪೇನ್ಸ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಸರ್ಜರಿನ ಆಪ್ಟ್ ಮಾಡಿದಾಗ labour pains comparatively are for a shorter time. ಸರ್ಜರಿದು ಯಾವಾಗ ಚೂಸ್ ಮಾಡ್ತಾರೋ ಫಾರ್ ಅದರ್ ರೀಸನ್ಸ್, ಅದು ಒಂದು ರೀತಿಯಲ್ಲಿ ಅದರದ್ದು ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಥವಾ ಅದ್ರ ತೊಂದರೆಗಳಾಗ್ಬೋದು. That is more more painful and a prolong time which is unnecessary.
full and prolong time.
ಇದು ಒಂದಾಗತ್ತೆ. ಎರಡನೇದು, ಲೇಬರ್ ಪೇನ್ಸ್ ಬರೋ ಟೈಮಲ್ಲಿ ಪೇನ್ ಕಿಲ್ಲರ್ಸ್ನ ಚೂಸ್ ಮಾಡ್ಕೊಳ್ಳೋದು ಕೂಡ not a very good option. ಇವಾಗ ಲೇಬರ್ ಪೇನ್ಸಲ್ಲಿ ಆ ಕಾಂಟ್ರಾಕ್ಷನ್ಸ್ ಬಂದ್ರೇ ಡೆಲಿವರಿ ಆಗೋದು.
Hmm hmm
ಸೊ ಈ ಕಾಂಟ್ರಾಕ್ಷನ್ಸ್ ತುಂಬಾ ಇಂಪಾರ್ಟೆಂಟ್. ಎರಡು ಕಡೆನೂ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಆಗೋವಾಗನೇ helps in that good movement.
push. Hmm
ಆದರೆ ಪೇನ್ ಕಿಲ್ಲರ್ಸ್ ತೊಗೊಂಡಾಗ when that pain subsides, the lady is not able to put pressure when it is required. So it is again something which is obstructing a proper process. So ಆದಷ್ಟು ಇದನ್ನು ನಾವು ಕೂಡ ಆದಷ್ಟು ಈ ಒಂದು ನೈನ್ತ್ ಮಂತ್ ಟೈಮಿಂದನೇ ಕೆಲವು ಲೂಬ್ರಿಕೆಂಟ್ಸನ್ನು ಕೊಡ್ತೀವಿ, ಔಷಧಿಗಳನ್ನು ಕೊಡ್ತೀವಿ, ಈ ಕಾಂಟ್ರಾಕ್ಷನ್ಸ್ಗಳು ಆದಷ್ಟು ಸುಲಭವಾಗಿ ಆಗಲಿ ಅಂತ, ನಾರ್ಮಲ್ ಡೆಲಿವರಿಗೆ ಆದಷ್ಟು ಒಳ್ಳೆ ಅಂದರೆ ಆ ಮಾರ್ಗದಿಂದ ನಿಧಾನವಾಗಿ ಮತ್ತು ಸುಲಭವಾಗಿ ಬರ್ತಕ್ಕಂಥದ್ದು ನಾವು ಅದನ್ನು ಪ್ರಿಪೇರ್ ಮಾಡ್ತೀವಿ. ಈ ಒಂಬತ್ತು ತಿಂಗಳು ಕೂಡ ಅದೇ ಥರದೇ ಔಷಧಿಗಳನ್ನು ಕೂಡ ಇರೋದು. So taking all those benefits ಆದಷ್ಟು ಒಂದು when they do it in the natural process, it's easy for them to get back to their pre pregnancy stage. So we have to give, ಅದಕ್ಕೆ ನಾವು ಇಂಪಾರ್ಟೆನ್ಸನ್ನ ಕೊಡಬೇಕು. ಸೊ ಅದು ಒಂದು ನ್ಯಾಚುರಲ್ ಆಗಿ ಆಗ್ತಕ್ಕಂಥ ಒಂದು ಪ್ರೊಸೆಸ್ಸು. ಮತ್ತು ಅದರಲ್ಲಿ ಯಾವುದೇ ಥರದ್ದು ಏನು ತೊಂದರೆಗಳ ಥರದ್ದು ಏನು ಪ್ರಾಬ್ಲಮ್ ಏನಿಲ್ಲ.
ಆಗಲ್ಲ,
So it is also very ಒಂದು ರೀತಿಯಲ್ಲಿ ತುಂಬಾ ಪ್ಯೂರ್ ಆಗಿರ್ತಕ್ಕಂಥದ್ದು. ಸೊ ಆದಷ್ಟು ಅದು ಬೇಗ ಹೀಲ್ ಆಗುತ್ತೆ, ದೇಹಕ್ಕೆ ಬೇಗ ಒಂದು ರೀತಿಯಲ್ಲಿ ಹೆಚ್ಚಾಗಿರಲ್ಲ.
ವೇರ್ ಅಂಡ್ ಟೇರ್ ಇರಲ್ಲ ಹೆಚ್ಚಾಗಿ.
ಬಟ್ ಇವಾಗ ಕೆಲವು ಸಲ ತೊಂದರೆಗಳಿದೆ, ಡಾಕ್ಟರ್ಸ್ ಅಡ್ವೈಸ್ ಮೇಲೆ ಮಾಡಿಸ್ಕೊಳ್ಬೇಕಾಗತ್ತೆ. So all that is understood. So ಅದು ಬರೀ ಲೇಬರ್ ಪೇನ್ಗೆ ನಾನು ಬೇಡ, ನನಗೆ ಅದು ಲೇಬರ್ ಪೇನ್ಸ್ ಬೇಡ ಅಂದ್ಬಿಟ್ಟು ಒಂದು ಸರ್ಜರಿನ ಆಪ್ಟ್ ಮಾಡೋದು it's not a very good option ಅಂತ.
ಸೊ ಇದೇ ಇದಕ್ಕೆ ಮೈಂಡನ್ನ ಪ್ರಿಪೇರ್ ಮಾಡೋದು ಬಹಳ ಉತ್ತಮ. ಯಾಕಂದ್ರೆ ಇಲ್ಲಾಂದ್ರೆ ನೋವು ತಡಿಯಕ್ಕಾಗಲ್ಲ ಅನ್ನೋ ಧಾವಂತದಿಂದ ಬೇರೆ ಕಾಂಪ್ಲಿಕೇಶನ್ಸ್ ಆಗಬಹುದು.
ಹೌದು,
ಹೀಗಾಗಿ ಈ ಏಯ್ತ್ ನೈನ್ತ್ ಮಂತ್ ಸಮಯದಲ್ಲೇ ಸುಮಾರು ಅವ್ರಿಗೆ ಮೆಂಟಲಿ ಪ್ರಿಪೇರ್ ಮಾಡ್ತಾರ
ಮೆಂಟಲಿ ಪ್ರಿಪೇರ್ ಅಂದರೆ ಇವಾಗ ಕೆಲವು ಸಲ ಇವಾಗ ಪೀರಿಯಡ್ ಕರೆಕ್ಟಾಗಿದೆ, ಅವ್ರಿಗೆ ಇ ಡಿ ಡಿ ಅಂದರೆ ಎಕ್ಸ್ಪೆಕ್ಟೆಡ್ ಒಂದು ಡೆಲಿವರಿ ಡೇಟ್ ಏನಿರುತ್ತೆ, ಎಸ್ಟಿಮೇಟೆಡ್ ಡೇಟ್ ಅದೇ ಟೈಮಲ್ಲೇ ಆಗುತ್ತೆ ಅವ್ರಿಗೆ. ಕೆಲವರಿಗೆ when the periods are little early, ಬೇಗ ಬೇಕಾಗೋರಿಗೆ there are chances where ಅವ್ರಿಗೆ ಸ್ವಲ್ಪ ಮುಂಚಿತವಾಗನೇ ಒಂದು ವಾರ ಎರಡು ವಾರ ಮುಂಚಿತವಾಗನೇ ಡೇಟ್ ಆಗ್ಬೋದು. ಬಟ್ ಇದನ್ನು ನಾವು ಪ್ರತಿ ಸಲಿನೂ ಹೀಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೇಳಲಿಕ್ಕಾಗಲ್ಲ.
ಸೊ ವಾಟರ್ ಬ್ರೇಕ್ ಆಯಿತು ಅಥವಾ ಪ್ರೊಸೆಸ್ ಅವ್ರಿಗೆ ಶುರು ಆಗಿದೆ ಅಂತ ಇದ್ದಾಗ ಅವರು they have to be prepared eighth to ninth month ಆ ಒಂದು ಡ್ಯೂರೇಷನಲ್ಲಿ ಯಾವಾಗಾದರೂ ಡೆಲಿವರಿ ಆಗುತ್ತೆ, ನಂದು ಬ್ಯಾಗನ್ನ ನಾನು ರೆಡಿ ಮಾಡ್ಕೊಬೇಕು ಅಥವಾ ಡೆಲಿವರಿಗೆ ನಾನು ರೆಡಿ ಆಗಬೇಕು ಅಂದರೆ ಮೈಂಡ್ ಸೆಟ್ ಕೂಡ ರೆಡಿಯಾಗಿ ಇಟ್ಕೊಂಡಿರಬೇಕು.
hmm hmm ಹ್ಮ್ ಹ್ಮ್ ಒಂದು ವಿಶೇಷ ಒಂದು ಫಂಕ್ಷನ್ ಸೆಲೆಬ್ರೇಟ್ ಮಾಡ್ತಾರೆ, ಅದು ಸೀಮಂತ ಶಾಸ್ತ್ರ.
ಹಾಂ,
ಸೊ ಆವಾಗ ಈ ಕಿಟ್ಸ್ನೆಲ್ಲ ಕೊಡ್ತಾರೆ to be ready Next ಹೇಗೆ ನಾವು ಇರಬೇಕು ಅನ್ನೋದಕ್ಕೆ ಒಂದು ಕಿಟ್ ಕೂಡ ಕೊಡ್ತಾರೆ.
ಹೌದು ಹೌದು, correct.
ಈ ಒಂದು ಶಾಸ್ತ್ರ ಪ್ರಾಮಿನೆನ್ಸ್ ಏನು, ಪ್ರಾಮಿನೆನ್ಸ್?
ಇವಾಗ ಸೀಮಂತನಯನ ನಾವು ಇದು ಸಂಸ್ಕಾರಗಳಲ್ಲೂ ಬರ್ತಕ್ಕಂಥದ್ದು. ಇದು ಗರ್ಭದಾನ ಹೇಗೆ ಒಂದು ಸಂಸ್ಕಾರ ಆಗುತ್ತೋ ಸೀಮಂತನಯನ ಕೂಡ ಒಂದು ಸಂಸ್ಕಾರ. ಇದು husband does it to the wife ಅಥವಾ ಆ ಪ್ರೆಗ್ನೆಂಟ್ ಲೇಡಿಯ ಗಂಡ ಅವನ್ ಅವರಿಗೆ ಮಾಡ್ತಕ್ಕಂಥ ಒಂದು ರಿಚುವಲ್ ಇದು. ಸೊ ಇದನ್ನ ಕೆಲವರು ಐದನೇ ತಿಂಗಳಲ್ಲೂ ಮಾಡ್ತಾರೆ, ಕೆಲವರು ಎಂಟನೇ ತಿಂಗಳಲ್ಲೇ ಇದನ್ನ ಮಾಡ್ತಾರೆ. ಸೊ ಇದು ಒಂದು ರೀತಿಯಲ್ಲಿ ಅವರಿಗೆ ಇದಕ್ಕೆ ಒಂದು ಸಿಗ್ನಿಫಿಕೆನ್ಸನ್ನ ನಾನು ನೋಡಬೇಕಾದ್ರೆ ತುಂಬ ಒಂದು ಮೆಡಿಕಲ್ ಆಗು ನೋಡ್ಬೋದು, ಸ್ಪಿರಿಚುವಲ್ ಆಸ್ಪೆಕ್ಟ್ ಆಗು ನೋಡ್ಕೋಬೋದು, ಅಥವಾ we can also see in the physical way why they have to do it ಅನ್ನೋದು. ಸೊ ಇದರಲ್ಲಿ ಪ್ರೊಸೀಜರ್ ಹೇಗಾಗುತ್ತೆ ಅಂದರೆ, ದೇವರದ ಒಂದು ಪೂಜೆ ಎಲ್ಲ ನಂತರ ಸೊ the partner ಅಥವಾ the husband he takes a ಮೂ ಇದು ಸೀಮಂತ ಅಂದರೆ ತಲೆಗೆ ಒಂದು ಬೈತ್ಲೆನ ಮಾಡ್ಸೋ ಥರ.
ಹ್ಮ್
ಸೊ ಕೆಳಗಿಂದ ಮೇಲ್ಗಡೆ ಮಾಡ್ತಕ್ಕಂಥದ್ದು. ಸೊ ಮೊದಲನೇದಾಗಿ ಅವ್ರಿದ್ರಲ್ಲಿ ಉಪಯೋಗಿಸೋ ಉಪಯೋಗಿಸೋದು ಊದುಂಬರ ಹಣ್ಣಿನ ಒಂದು ಕಾಯಿ ಹಣ್ಣುಗಳನ್ನು ಒಂದು ಬಂಚಷ್ಟು, ಒಂದು ಈವನ್ ನಂಬರ್ ಅಷ್ಟು ತಗೊಂಡು ಅದರಿಂದ ಒಂದು ಪಾರ್ಟಿಷನ್ನ ತೆಗೆ ಥರದಾಗುತ್ತೆ.
ಹ್ಮ್ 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 ಹ್ಮ್
ಎರಡನೇದು ಇದರಲ್ಲಿ ಉಪಯೋಗಿಸೋದು ದರ್ಬೆ ಹುಲ್ಲಿಂದು ಕಡ್ಡಿಗಳು.
ಹ್ಮ್
ಸೊ ಇದನ್ನ ಒಂದ್ಸಲಿ ಮಾಡ್ತಾರೆ. ಆಮೇಲೆ ಮೂರನೇದು ಎಲ್ರಿಗೂ ತುಂಬಾ ಗೊತ್ತಿರೋದೇನು ಅಂದ್ರೆ ಈ ಮುಳ್ಹಂದಿಯ ಮುಳ್ಳು.
ಹ್ಮ್
ಸೊ ಅದನ್ನ ತಗೊಂಡು ಅದನ್ನಿಂದ ಒಂದು ಬೈತಲೆಯನ್ನ ತೆಗೆಯೋದು ಅಥವಾ ಸೀಮಂತನ ತೆಗೆಯೋದು ಥರದ ಆಗತ್ತೆ. ಸೊ ಈ ಇದಕ್ಕೂ ಕೂಡ ಈ ಮುಳ್ಹಂದಿಯ ಮುಳ್ಳಿನ ಮೇಲೆ ಮೂರು ವೈಟ್ ಸ್ಪಾಟ್ಸ್ ಅಥವಾ ವೈಟ್ ಮಾರ್ಕ್ಸ್ಗಳಿರುತ್ತೆ.
ಹ್ಮ್
ಇದು ಭೂ ಭುವ ಸುವ ಅಂದ್ರೆ ಮೂರು ಲೋಕಗಳ ಒಂದು ಸಿಗ್ನಿಫಿಕೆನ್ಸ್ ಅನ್ನ ಇಟ್ಕೊಂಡು ಇದನ್ನ ಮಾಡ್ತಕ್ಕಂಥದ್ದು.
ಹ್ಮ್
ಸೊ ಇದನ್ನ ನಾವು ವಿತ್ ರಿಗಾರ್ಡ್ಸ್ ಟು ಮೆಡಿಕಲ್ ಆಗಿರ್ಬೋದು ಅಥವಾ ನಾವು health ಆಸ್ಪೆಕ್ಟ್ ಆಗಿ ನೋಡೋದಿದ್ರೆ, ಸೊ ಈ ಒಂದು ಸಮಯದಲ್ಲಿ ಗರ್ಭಿಣಿಯಲ್ಲಿ ನಾನು ಅವಾಗ ಹೇಳುವಾಗ ಹೇಳಿದೆ ಓಜಸ್ಸು ಅಸ್ಥಿರವಾಗಿರುತ್ತೆ ಮಗು ಮತ್ತೆ ತಾಯಿನಲ್ಲಿ, ಅದು it will be moving. So ಅದು ಸ್ಥಿರತೆಯನ್ನ ತರಕ್ಕೆ ಕೆಲವು ಅವಳಿಗೆ ಆಶ್ವಾಸನೆ ಕೊಡೋದಾಗ್ಬೋದು.
ಹ್ಮ್
ಈ ಓಜಸ್ಸಿನ ಒಂದು ಗುಣ ಏನು ಅಂದ್ರೆ, ಒಂದು ರೀತಿಯಲ್ಲಿ ದೇಹದಲ್ಲಿ ಹೇಗೆ ಒಂದು ಅದು ಪೋಷಣೆಯನ್ನೆಲ್ಲ ಕೊಡುತ್ತೋ ಹಾಗೆ ಮಾನಸಿಕವಾಗೂ ಕೂಡ ಸುಖ ದುಃಖ ಇಚ್ಛಾ ದ್ವೇಷ ಇಂಥ ಒಂದು ಸ್ವರೂಪವನ್ನು ಒಂದು ಸ್ವಲ್ಪ ಲಕ್ಷಣಗಳನ್ನ ತರಿಸುತ್ತೆ. ಸೊ ಆ ಒಂದು ಬ್ಯಾಲೆನ್ಸ್ನ ಇಡಕ್ಕೆ ಈ you know all activities are done.
ಹ್ಮ್ ಹ್ಮ್ ಹ್ಮ್
So ಸೀಮಂತನಯನ ಕೂಡ ಆ ಒಂದು ಸಮಯದಲ್ಲೇ ಮಾಡ್ತಕ್ಕಂಥದ್ದು. ಒಂದು ರೀತಿ ಆ ಗರ್ಭಿಣಿಗೂ ಕೂಡ ಆಶ್ವಾಸೆಯನ್ನ ಕೊಡೋದು, ಅವಳಿಗೆ ಎಲ್ಲ ರೀತಿ ಪ್ಯಾಂಪರಿಂಗನ್ನು ಮಾಡೋದು.
ಹ್ಮ್
ಸೊ ಮನಸ್ಸನ್ನ ಆದಷ್ಟು ಹಗುರವಾಗಿ ಸುಖವಾಗಿ ಪ್ಲೀಸಿಂಗ್ ಹರ್, ಮೈಂಡನ್ನು ಕಾಮ್ ಮಾಡ್ಸೋ ಥರದ್ದು ಇದು ಒಂದಾದರೆ, ಎರಡನೇದು ಸ್ಪಿರಿಚುವಲ್ ಆಸ್ಪೆಕ್ಟ್ ಆಗಿ ಕೂಡ ನಾವು ನೋಡಿದಾಗ ಬುದ್ಧಿಶಕ್ತಿ ಆಗಿರ್ಬೋದು ಅಥವಾ ನಾಡಿಗಳನ್ನ ಓಪನ್ ಮಾಡಿ ಅದಕ್ಕೆ ಜಾಗ್ರತೆಯನ್ನ ತರಿಸೋದಾಗಿರ್ಬೋದು.
ಹ್ಮ್
ಸೊ ಇವೆಲ್ಲ ಕೂಡ ಒಂದು ರೀತಿಯಲ್ಲಿ ಈ ಒಂದು ಸಮಯದಲ್ಲಿ ಮಾಡ್ತಕ್ಕಂಥದ್ದು, ಅಥವಾ ಅದು ಫಸ್ಟ್ ಗರ್ಭಿಣಿಯವರಾಗಿರುವಾಗ ಮಾಡ್ತಾರೆ. ಕೆಲವು ಸಲ ಎರಡು ಎರಡನೇ ಮಗುಗೆ ಮೂರನೇ ಮಗುಗೂ ಮಾಡ್ತಾರೆ, ಅದರಲ್ಲಿ ಏನು ಖಂಡಿತವಾಗ್ಲೂ ತಪ್ಪಿಲ್ಲ. ಬಟ್ ಇದು ಪ್ರೊಸೀಜರ್ ಇರ್ತಕ್ಕಂಥದ್ದು ಮೊದಲನೆಯ ಒಂದು ಗರ್ಭಿಣಿ.
ಪ್ರಸವಕ್ಕೆ.
So definitely pleasing her is the main motto. ಮತ್ತು ಅವಳಿಗೆ ಒಳ್ಳೆಯ ಒಂದು ಎಫರ್ಮೇಷನ್ಸ್ನ ಕೊಡ್ತಕ್ಕಂಥದ್ದು ಆ್ಯಂಡ್ ಸೀಕಿಂಗ್ ಬ್ಲೆಸ್ಸಿಂಗ್ಸ್, ಎಲ್ಲ ಆಶೀರ್ವಾದಗಳು, ಯಾವುದೇ ರೀತಿಯ ನೆಗೆಟಿವ್ ಎಫೆಕ್ಟ್ಗಳು ಅವಳ ಮೇಲೆ ಬೀಳಬಾರ್ದು.
ಓಕೆ, ಇಲ್ಲದೆ ಹಾಗೆ
ಸೊ ಇವೆಲ್ಲ ಹಲವಾರು ಆಸ್ಪೆಕ್ಟ್ಸ್ನ ಗಮನದಲ್ಲಿಟ್ಕೊಂಡು ಈ ಒಂದು ಸಂಸ್ಕಾರವನ್ನು ಮಾಡ್ತಾರೆ.
ಇಂಥದೇ ಪ್ರತ್ಯೇಕವಾದಂಥ ಕೆಲವಾರು ಆಚರಣೆಗಳು, ಕಲಾಚಾರ, ಸಂಪ್ರದಾಯ ಅಂತ ಇರುತ್ತೆ. ಇದರಲ್ಲಿ ಇನ್ನ ಭಿನ್ನವಾಗಿ ಏನೆಲ್ಲ ನಾವು ನೋಡಬಹುದು?
ಇದು ಒಂದಾದರೆ ಈ ಒಂದು ಸಮಯದಲ್ಲಿ ಒಂದು ಗರ್ಭದಾನ ಅಥವಾ ಗರ್ಭದಾನದ ಒಂದು ಪ್ರೊಸೀಜರ್ ನಡೆದಿರತ್ತೆ. ಅದು ಅದರದ್ದು ಸಂಪ್ರಾಪ್ತಿ ಪೂರ್ತಿ ಕಂ ಅಂದರೆ ಅದರದ್ದು ಸಿಗ್ನಿಫಿಕೆನ್ಸ್ ಆಗಿ ಕೆಲವು ನಸ್ಯ ಪ್ರೊ ಪ್ರೊಸೀಜರ್ಸ್ ಕೂಡ ಮಾಡ್ತಾರೆ.
ಹಾ ಹಾ
ಅದು ಒಂದಾದರೆ, ಎರಡನೇದು ಈ ಸೀಮಂತನ ಪ್ರೊಸೀಜರಲ್ಲಿ ತುಂಬ ಮೇನ್ ಆಗಿ ಇರ್ತಕ್ಕಂಥದ್ದು ಈ ವೀರತರು ಅಥವಾ ಲಾವಂಚದ ಬೇರಿನ ಒಂದು ಅದರಲ್ಲೂ ಕೂಡ ಈ ಸೀಮಂತನ ತೆಗೆಯೋದು ಅಥವಾ ಬೈತಲೆಯನ್ನ ತೆಗೆಯೋ ಥರದ್ದು ಒಂದು ಪ್ರೊಸೀಜರ್ ಆಗತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಸಾಕಷ್ಟು ಮಟ್ಟಿಗೆ ಎಲ್ಲಾ ಥರದ್ದು ಒಂದು ತಿಂಡಿ ಪದಾರ್ಥಗಳನ್ನ ಮಾಡಿರ್ತಾರೆ.
ಹ್ಮ್
ಸೊ ಈ ತಿಂಡಿ ಪದಾರ್ಥಗಳು ಕೂಡ ಅವಳಿಗೆ ಇಚ್ಛೆ ಆಗಿರೋದು ಅಥವಾ ಮಗುವಿನ ಒಂದು ಇಚ್ಛೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಅದನ್ನ ಮಾಡ್ತಕ್ಕಂಥದ್ದು.
ಹ್ಮ್
ಸೊ ಇದನ್ನೆಲ್ಲ ಅದ್ರ ಒಂದು ರೀತಿಯಲ್ಲಿ ಏನೋ pampering and giving her all that importance. ಅವಳಿಗೆ ಓರ್ನಮೆಂಟ್ಸ್ ಇಂದ ಹಿಡಿದು ನೀವು ನೋಡಿರ್ತೀವಿ, ಆ ಬಳೆಗಳನ್ನ ತೋರದ ಆಗಿರ್ಬೋದು ಅಥವಾ ಕುಂಕುಮ ಅರ್ಶಿನ ಕೊಡೋದು, ಮತ್ತೆ ಅವ್ರಿಗೆ ಯಾವ ರೀತಿಯಲ್ಲಿ ಮನಸ್ಸನ್ನ ತೃಪ್ತಿ ತರಿಸ್ಬೋದು ಆ ರೀತಿಯಲ್ಲಿ ಎಲ್ಲಾ ಫ್ರಾಂಟ್ಸ್ ಅಲ್ಲೂ ಮಾಡಿರ್ತಾರೆ ಅದನ್ನ.
ಹ್ಮ್ ಹ್ಮ್
ಸೊ ಇವೆಲ್ಲ ಕೂಡ ಅದಕ್ಕೆ ಒಂದು ರೀತಿಯಲ್ಲಿ ಆ ಮನಸ್ಸಿಗೆ ಒಂದು ಹಗುರವಾಗಿ ಯಾವ್ದ್ರ ಯಾವ್ದನ್ನ ಅವರು ಸೆಲೆಕ್ಟ್ ಮಾಡ್ತಾರೋ, ಇವಾಗ ಕೆಲವು ಕಡೆ ಹಣ್ಣನ್ನ ಇಟ್ಟಿರ್ತಾರೆ, ಇನ್ನೊಂದ್ ಕಡೆ ಬುಕ್ಸ್ನ ಪುಸ್ತಕಗಳನ್ನ ಇಟ್ಟಿರ್ತಾರೆ, ಒಂದ್ ಕಡೆ ಔಷಧಿನ ಇಟ್ಟಿರ್ಬೋದು ಅಥವಾ ಇನ್ನೇನಾದ್ರೂ ಒಂದು ಪದಾರ್ಥಗಳನ್ನ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಅವರಿಗೆ ಕಣ್ಣನ್ನ ಮುಚ್ಚಿಸಿ ಅದನ್ನ ಮುಟ್ಟಿ ಅವ್ರು ಒಂದ್ ರೀತಿಯಲ್ಲಿ ಸಂತೋಷನ ತರ್ಸೋದು. ಸೊ ಮಗುಗೆ ಅದಿಷ್ಟೇ ಇಷ್ಟ ಇದೆ ಅನ್ನೋ ಒಂದು ತೋರಿಕೆನ ತೋರ್ಸ್ಕೊಳ್ಳೋದಾಗುತ್ತೆ. ಬಟ್ ಇವೆಲ್ಲ ಸೀಮಂತ ಆಗಿರ್ಬೋದು ಅಥವಾ ಈ ಒಂದು ಪ್ರೊಸೀಜರ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ಕೂಡ ನಮ್ಮ ಪದ್ಧತಿಯಲ್ಲಿ ಹಲವಾರು ವರ್ಷಗಳಿಂದ ಕೂಡ ಅದನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದ್ರದ್ದು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಹಾಗೂ ಕೂಡ ಇದನ್ನ ನಾವು ನೆಕ್ಸ್ಟ್ ಜನ್ರೇಷನ್ಗ ನಾವು ಅದನ್ನ ಫಾಲೋ ಮಾಡೋದು ಇಂಪಾರ್ಟೆಂಟು. ಸೊ ಇದು ಬರೇ ಒಂದು ಸಾಂಪ್ರದಾಯಿಕ ಅನ್ನೋದ್ಗಿಂತ ಇದಕ್ಕೆ ಒಂದು ರೀತಿಲಿ it has its own ವೈಜ್ಞಾನಿಕವಾಗೂ ಕೂಡ ಅದ್ರದ್ದು ಒಂದು ಇನ್ಫ್ಲುಯೆನ್ಸ್ ಇದೆ. ಸೊ ನಾನು ಹೇಳ್ತಾ ಇದ್ದೆ ಇದನ್ನ ಈ ಒಂದು ಸಮಯದಲ್ಲಿ ಯಾವ ರೀತಿಯ ಒಂದು ಲೈಫ್ ಸ್ಟೈಲ್ ಇಟ್ಕೊಳ್ಬೇಕು, ಯಾವ ರೀತಿಯಲ್ಲಿ ಅವರ ಆಹಾರನ ತಗೊಳ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೆ. ಸೊ ಇದರಲ್ಲಿ ಕೆಲವು ತುಂಬಾ ಇಂಪಾರ್ಟೆಂಟ್ ಆಗಿ ಇರ್ತಕ್ಕಂಥದ್ದು ಅವ್ರ ಆಚಾರ ವಿಚಾರಗಳು ಆದಷ್ಟು ತುಂಬಾ ಸಮಾಧಾನವಾಗಿರ್ಬೇಕು. ಯಾವುದೇ ರೀತಿಯಲ್ಲಿ ಅವ್ರಿಗೆ ಮನಸ್ಸು ಸಂತಾಪ ತರದಾಗ್ಲಿ, ಕ್ರೋಧ, ಉದ್ವೇಗ, ಎಕ್ಸೈಟ್ಮೆಂಟ್ ತರೋದು ಅಥವಾ ಕೋಪ ತಾಪ ಅಂತ ತರ್ಸೋದು, ಸೊ ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡ್ತಕ್ಕಂಥ ಒಂದು ಸಿನಾರಿಯೋನ ಪರ್ಪಸ್ಫುಲಿ ಆ ಗರ್ಭಿಣಿ ಅವಳ ಮನಸ್ಸಿಗೆ ತರಬೇಕಾಗಿರೋದು.
ಉದ್ವೇಗ ಆಗೋದಾಗ್ಲಿ.
ಅದು ಬೇರೆ ಈ ಒಂದು ತಿಂಗಳಲ್ಲಿ. ಇವಾಗ ನಾವು ನೋಡ್ಬೇಕು ಅಂದ್ರೆ ಆ ಪಂಚಮಿ ಮಾಸೆ ನಾನು ಹೇಳ್ದೆ ನಿಮ್ಗೆ, ಬಲವರ್ಣ ಉಪಚಯ ಆಗತ್ತೆ, ಮಾಂಸ ಶೋಣಿತ ಉಪಚಯ ಆಗತ್ತೆ, ಬುದ್ಧಿ ಬೆಳವಣಿಗೆ ಆಗತ್ತೆ. ಸೊ ಇವೆಲ್ಲ ಕೂಡ ಆದ್ರೂ ಕೂಡ ಈ ಒಂದು ಲೈಫ್ ಸ್ಟೈಲಿನ ರೆಜಿಮೆನ್ ಅನ್ನ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿರೋದು ಈ ಏಯ್ತ್ ಮಂತಲ್ಲೇ. ಸೊ ಈ ಒಂದು ಟೈಮಲ್ಲಿ ಒಂದು ಪಯಸ್ ಲೈಫ್ ಅಥವಾ ಗರ್ಭಿಣಿ ಆದಷ್ಟು ಒಂದು ರೀತಿಯಲ್ಲಿ ಸಮಾಧಾನವಾಗಿರ್ತಕ್ಕಂಥ ಒಂದು, ಯಾಕಂದ್ರೆ the mental ಎಬಿಲಿಟೀಸ್ಗೆ ಒಂದು it can have an effect on the fetus ಅನ್ನೋಕ್ಕೆ this is one example ನಮ್ಗೆ ಇಲ್ಲಿ ಕಾಣಿಸ್ಕೊಳ್ಳೋದು. ಅದು ಒಂದಾದರೆ, ಎರಡನೇದು ಆದಷ್ಟು ಕ್ಲೆನ್ಲಿನೆಸ್ನ ಮೇಂಟೈನ್ ಮಾಡೋದಕ್ಕೆ they give importance.
ಹ್ಮ್
So ನಾವು ನೋಡಿದ್ದೀವಿ ಎಸ್ಪೆಷಲಿ ಈ ಒಂದು ಟೈಮಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ಗಳಾಗಿರ್ಬೋದು, ಅಥವಾ because the vaginal opening is also in its process, ನಾವು ಕೆಲವು ಇನ್ಫೆಕ್ಷನ್ಸ್ಗಳು ಅಥವಾ ಫಂಗಲ್ ಇನ್ಫೆಕ್ಷನ್ಸ್ಗಳು ತುಂಬ ಸುಲಭವಾಗಿ ಬಂದ್ಬಿಡೋ ಚಾನ್ಸಸ್ ಇರುತ್ತೆ.
ಹ್ಮ್ ಸೊ ಎಲ್ಲ ಆಪರ್ಚುನಿಸ್ಟಿಕ್ ಇನ್ಫೆಕ್ಷನ್ಸ್ಗೆ ಇದು ಸೂಕ್ತ ಸಮಯ.
ಸೊ ಇದು ಒಂದು ಹೌದು. ಸೊ ಆದಷ್ಟು ಕ್ಲೆನ್ಲಿನೆಸ್ನ ಮೇಂಟೈನ್ ಮಾಡೋದ್ರಲ್ಲಿ ಇಂಪಾರ್ಟೆನ್ಸ್ನ ಕೊಡೋದಾಗತ್ತೆ. ಸೊ ಸ್ನಾನ ಮಾಡೋದಾಗ್ಲಿ ಅಥವಾ ವಾತಹರ ಕಷಾಯಗಳಿಂದ ಸ್ನಾನ ಮಾಡಬೇಕು ಅನ್ನೋದಿರುತ್ತೆ ಇರೋದಾಗ್ಲಿ.
ಹ್ಮ್
ಸೊ ಅದು ಒಂದಾದರೆ, ಮೂರನೇದು ತಿನ್ನುವಂಥ ಒಂದು ಆಹಾರ.
ಸೊ ಇದಕ್ಕೆ ಯಾವಾಗೂ ಅಥವಾ ಈ ಕಾಳುಗಳ ಗಂಜಿ ಆಗಿರ್ಬೋದು ಅಥವಾ ಬೇಳೆಗಳ ಗಂಜಿ. ಸೊ ಆದಷ್ಟು ಇದರಲ್ಲಿ ಇರ್ತಕ್ಕಂಥದ್ದು ಹೆಸರು ಕ ಬೇಳೆ ಮತ್ತು ತೊಗರಿ ಬೇಳೆ ಬಗ್ಗೆ ಹೆಚ್ಚು ಮಹತ್ I mean ಇಂಪಾರ್ಟೆನ್ಸ್ನ ಕೊಟ್ಟಿದ್ದಾರೆ. ಇದಕ್ಕೆ ತುಪ್ಪವನ್ನು ಸೇರಿಸ್ಕೊಂಡು ಇದನ್ನ ತಗೊಳ್ಳೋದು. ಸೊ ಇದನ್ನ ನಾವು ನೋಡಿದಾಗ ಎಸ್ಪೆಷಲಿ ಇದನ್ನ ಸಂಜೆ ಹೊತ್ತು ನಾವು ಪ್ರಾಕ್ಟೀಸ್ ಮಾಡೋದು ನಮಗೆ ತುಂಬ ಒಳ್ಳೇದಿದು ಈವ್ನಿಂಗ್ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಒಂದು ರೀತಿಲಿ ಡೈಜೆಷನ್ಗೆ ಏಡಾಗತ್ತೆ, ಕಾನ್ಸ್ಟಿಪೇಷನ್ ಒಂದು ತೊಂದರೆ ಇರಲ್ಲ. ನಾನು ನಿಮ್ಗೆ ಹೇಳ್ತಾ ಇದ್ದೆ ಹಿಂದಿನ ಸಂಚಿಕೆಯಲ್ಲಿ ಫಿಫ್ತ್ ಮಂತಲ್ಲಿ ಸ್ವಲ್ಪ ಕಾನ್ಸ್ಟಿಪೇಷನ್ ತೊಂದರೆಗಳು ಅದೆಲ್ಲ ಕಾಣಿಸುತ್ತೆ.
ಹ್ಮ್
ಈ ಏಯ್ತ್ ಆ್ಯಂಡ್ ನೈನ್ತ್ ಮಂತಲ್ಲಿ ಅದ್ರದ್ದು ತೊಂದರೆಗಳು ಸ್ವಲ್ಪ ಜನಕ್ಕೆ ತುಂಬ ತೊಂದರೆನ ಕೊಡಿಸ್ಕೊಳ್ಳೋದು ಇದು ಫಿಶರ್ ಮತ್ತು ಈ ಪೈಲ್ಸಿನ ಒಂದು ಇಶ್ಯೂ, ಹೆಮೆರಾಯ್ಡ್ಸ್ ಇಶ್ಯೂ.
ಏಯ್ತ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಹ್ಮ್ ಹೆಮರಾಯ್ಡ್ಸ್.
ಸೊ ಆದಷ್ಟು ಆಹಾರದಲ್ಲಿ ನೀರಿನಂಶ ಇರ್ತಕ್ಕಂಥ ಆಹಾರ, ದೇಹನ ಸಂಪೂರ್ಣವಾಗಿ ನ್ಯೂಟ್ರಿಷನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು, easy for digestion, not giving constipation.
hmm
So ಅಂಥ ಒಂದು ಆಹಾರನ ಈ ಒಂದು ಸಮಯದಲ್ಲಿ ತಗೊಳಕ್ಕೆ ಹೇಳಿರೋದು. ಅದ್ರ ಜೊತೆಗೆ ವಾತವನ್ನ ಒಂದು ರೀತಿಯಲ್ಲಿ ನಿಯಂತ್ರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಹ್ಮ್
ಸೊ ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ಸ್ನ ಮೇಂಟೈನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ಇಂಥ ಒಂದು ಆಹಾರನ ಈ ಒಂದು ಸಮಯದಲ್ಲಿ ಆಚಾರ್ಯಗಳು ಹೇಳಿದ್ದಾರೆ.
ಓಕೆ, ಸೊ
ಹಾಗೆ ಒಂದು ಘೃತಪೂರಕ ಅಥವಾ ಇದು ಒಂದು ಸ್ವೀಟ್ ಪ್ರಿಪ್ರೇಷನ್, ತುಪ್ಪದಿಂದ ಮಾಡ್ತಿರುವಂಥ ಒಂದು ಸ್ವೀಟ್ ಪ್ರಿಪ್ರೇಷನ್. ಅವರ ಒಂದು ಅಗ್ನಿಯ ಪ್ರಕಾರ ಅವ್ರಿಗೆ ಎಷ್ಟು ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ಪಾಯಸದ ಥರದ ಒಂದು ಸ್ವೀಟ್ ಪ್ರಿಪ್ರೇಷನು ಇದನ್ನ ಸೇವನೆ ಮಾಡೋಕ್ಕೆ ಆಚಾರ್ಯಗಳು ಹೇಳಿದ್ದಾರೆ.
ಹ್ಮ್ ಹೆಚ್ಚು ಕ್ಷಾರ ಇರಬಾರ್ದು, ತೀಕ್ಷ್ಣವಾಗಿರಬಾರ್ದು, ಕಟು ಇರಬಾರ್ದು.
ಹೌದು, ಕಟು ಇರಬಾರ್ದು.
ಸೊ ತೊಂದರೆ ಆಗುವಂಥ ಮಸಾಲೆ ಸಾಂಬಾರ್ ಪದಾರ್ಥಗಳು ನಿಷಿದ್ಧ.
ಹೌದು.
ಓಕೆ, ಇನ್ನು ಪೂರಕವಾದಂಥ ಅಭ್ಯಂಗ ಇರ್ಬೋದು, ಸ್ನಾನ ಇರ್ಬೋದು, ಬರ್ತಾ ಬರ್ತಾ ಅವರಿಗೆ ಕಷ್ಟ ಆಗುತ್ತೆ. ಇಂಥ ಸಮಯದಲ್ಲಿ ಯಾವ ರೀತಿಯಾದಂಥ ಒಂದು ಸಪೋರ್ಟ್ನ, ಯಾವ ರೀತಿಯಾದಂಥ ಒಂದು ಮರ ಅಥವಾ ಬೇರುಗಳು ಯಾವುದರಿಂದ ಮಾಡಿರುವಂಥ ಕೆಮಿಕಲ್ ಫ್ರೀ ಪ್ರಾಡಕ್ಟ್ನ ಅವ್ರು ಯೂಸ್ ಮಾಡಬೇಕು ಸ್ನಾನ ಅಭ್ಯಂಗವನ್ನ ಮಾಡುವಾಗ?
ಸೊ ಏಯ್ತ್ ಮಂತಲ್ಲಿ ನಮ್ಮಲ್ಲಿ ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಒಂದು ಚಿಕಿತ್ಸೆ ಸೂತ್ರದಲ್ಲಿ ಟ್ರೀಟ್ಮೆಂಟ್ ಅಥವಾ ಪಥ್ಯದಲ್ಲಿ ಮಾಡ್ತಕ್ಕಂಥದ್ದು ಒಂದು ಬಸ್ತಿ ಚಿಕಿತ್ಸೆಯ ಬಗ್ಗೆ ಮಾ ಒಂದು ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಈ ಬಸ್ತಿ ಅನ್ನೋದು ಎನಿಮಾಸ್.
ಹ್ಮ್
ಇವಾಗ ನೀವು ವಾಟರ್ ಎನಿಮಾ ಬಗ್ಗೆ ಕೇಳಿರ್ತೀರ.
ಹೌದು,
ಡೆಲಿವರಿ ಮುಂಚೆ ಹಿಂದಿನ ಕಾಲದಲ್ಲಿ ಅದನ್ನು ಕೊಟ್ಟು ಕೊಟ್ಟು ಆಮೇಲೆ ಡೆಲಿವರಿನ ಮಾಡಿಸೋದು.
ಕಷಾಯಗಳನ್ನ ಕೊಡ್ತಿದ್ರು.
ಇತ್ತೀಚೆಗೆ ನಾವು ಇದನ್ನ ಕಡಿಮೆ ಕಾಣಿಸ್ ಇದು ಜಾಸ್ತಿ ಕಾಣಿಸ್ಕೊಳ್ಳಲ್ಲ.
ಹ್ಮ್
ಆದರೆ ಕೋಸ್ಟಲ್ ರೀಜನ್ಗಳಲ್ಲಿ, ಮಲ್ನಾಡ್ ರೀಜನ್ನಲ್ಲಿ ಇದನ್ನ ಇನ್ನೂ ಪ್ರಾಕ್ಟೀಸ್ ಮಾಡ್ತಾರೆ, ಎನಿಮಾನ ಕೊಡೋದು. So that it suffice it helps for delivery.
ಹಾ
So ಈ ಬಸ್ತಿಗಳು ಈ ಒಂದು ಸಮಯದಲ್ಲಿ ಆಚಾರ್ಯಗಳು ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಯಾಕೆ ಈ ಒಂದು ಮಾಡಿಸ್ಬೇಕು ಅಂತ ಇದ್ದಾಗ ನಾವು ನೋಡಿದಾಗ ಒಂದು ಈ ವಾತದ ಒಂದು ನಿಯಂತ್ರಣ ಒಂದು ತರ್ಸಕ್ಕೆ ಒಂದಾದರೆ, ಎರಡನೇದು ತಾಯಿಯ ಒಂದು ದೇಹದ ಒಂದು ಪರಿಸ್ಥಿತಿಲಿ ಯಾವ್ದಾದ್ರು ದೋಷಗಳಿಂದ ಏನಾದರೂ ತೊಂದರೆಗಳು ಕಾಣಿಸ್ಕೊಂಡ್ರೆ ಆ ದೋಷಗಳು ಸಲೀಸಾಗಿ ಹೊರಗಡೆ ಬರುವಂಥ ಒಂದು ಮಾರ್ಗವಾಗುತ್ತೆ. ಸೊ ಅದಕ್ಕೆ ಇದನ್ನ ಕೊಡಬೇಕು ಅಂತ ಇದೆ. ಅದ್ರ ಜೊತೆಗೆ ಕೆಲವರಿಗೆ ಇದನ್ನ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು, ಅಥವಾ it might be a new therapy for the body.
Hmm hmm
So anything new suddenly can cause a little disruption, ಅಥವಾ ಅದು ದೈಹಿಕವಾಗಿ ಅದು ಸರಿ ಆಗದೆ ಇರ್ಬೋದು.
ಒಗ್ಗಲ್ಲ. ಹ್ಮ್
ಸೊ ಈ ಒಂದು ಕ್ರಿಟಿಕಲ್ ಅಥವಾ ಈ ಒಂದು ಡೆಲಿಕೇಟ್ ಟೈಮಲ್ಲಿ ಈ ಥರ ಒಂದು ಪರಿಸ್ಥಿತಿನ ಕೊಡೋದು ಕಷ್ಟ ಆಗ್ಬೋದು. ಅವಾಗ ಕೆಲವು ಸುಲಭವಾಗಿರ್ತಕ್ಕಂಥ ಅದೇ ಥರ ಒಂದು ಎಫೆಕ್ಟನ್ನು ಕೊಡ್ತಕ್ಕಂಥದ್ದು ಬೇರೆ ತೆರೆಯ ಒಂದು ಔಷಧಿಗಳಾಗಿರ್ಬೋದು, ಹೊಟ್ಟೆಗೆ ತಗೊಳ್ಳುವ ಒಂದು ಔಷಧಿಗಳಾಗಿರ್ಬೋದು, ಅಥವಾ ಅಲ್ಲಿಗೆ ವಾತವನ್ನು ಕಡಿಮೆ ಮಾಡ್ತಕ್ಕಂಥ ಅಲ್ಲಿಗೆ ಹಚ್ಚುವಂಥ ಒಂದು ಕೆಲವು ಅಭ್ಯಂಗ ಎಣ್ಣೆಗಳಾಗಿರ್ಬೋದು, ಯೋನಿ ಮಾರ್ಗದಲ್ಲಿ ಒಳಗಡೆ ಹಚ್ಚುವಂಥ ಒಂದು ಎಣ್ಣೆಗಳು ಅಥವಾ ಔಷಧಿಯಿಂದ ಮಾಡ್ತಕ್ಕಂಥ ತುಪ್ಪಗಳಾಗಿರ್ಬೋದು. ಸೊ ಇದನ್ನೆಲ್ಲ ಕೂಡ ನಾವು ಅಡ್ವೈಸ್ ಮಾಡ್ತೀವಿ. ಅಲ್ಲಿ ಪಿಚು, ಯೋನಿ ಮಾರ್ಗದಲ್ಲಿ ಪಿಚು ಇಡೋದು. ಸೊ ಇವೆಲ್ಲ ಕೂಡ ಒಂದು ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಮಾಡ್ತಕ್ಕಂಥ ಕೆಲವು ಟ್ರೀಟ್ಮೆಂಟ್ ಆಸ್ಪೆಕ್ಟ್ಸ್ಗಳಾಗತ್ತೆ. ಜೊತೆಗೆ ಇವಾಗ ನೀವು ಕಷಾಯದ ಬಗ್ಗೆ ಹೇಳ್ತಾ ಇದ್ರಿ, ಯಾವ ರೀತಿಯಲ್ಲಿ ಅವರು ಸ್ನಾನವನ್ನ ಮಾಡ್ಬೋದು ಅಂತ. ಇದು ಅಭ್ಯಂಗ ಎಲ್ಲ ಮಾಡಿದ ಮೇಲೆ ಕೆಲವು ಸ್ನಾನಕ್ಕೆ ಉಪಯೋಗಿಸುವಂತ ಒಂದು ಕೆಲವು ದ್ರವ್ಯಗಳು, ಇವಾಗ ಹರಳಿಂದ ಹರಳೆಲೆಯಿಂದ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕರಿಲಕ್ಕಿ ಬಿಳಿ ಲಕ್ಕಿಯಿಂದ ಮಾಡ್ತಕ್ಕಂಥದ್ದು, ಅಥವಾ ಬೇಲಿಂದು ಬಿಲ್ವ, ಅಥವಾ ಅಗ್ನಿಮಂತ ಅನ್ನೋ ಥರದ್ದು, ಅಥವಾ ಶೋನಾಕ, ಕೃಷ್ಣಪರ್ಣಿ, ಶಾಲಪರ್ಣಿ, ಇವೆಲ್ಲ ಕೂಡ ವಾತವನ್ನ ಕಡಿಮೆ ಮಾಡ್ತಕ್ಕಂಥ ಕೆಲವು ಹರ್ಬ್ಸ್ಗಳು.
ಹ್ಮ್
ಸೊ ಇದನ್ನ ಇದರದ ಒಂದು ಕಷಾಯನ ಪ್ರಿಪೇರ್ ಮಾಡಿಕೊಂಡು ಅವರು ಅವರ ಪ್ರಕೃತಿ ಪ್ರಕಾರ ವೈದ್ಯರು ಹೇಳ್ತಾರೆ ಅವ್ರಿಗೆ ಇದು ನಿಮಗೆ ಸುಲಭವಾಗತ್ತೆ ಅಂತ. ಸೊ ಅದರಿಂದ ಒಂದು ಸ್ನಾನ ಮಾಡೋದು ಏನಿದೆಯಲ್ಲ ಅದು ಅವ್ರಿಗೆ ಒಂದು ರೀತಿಯಲ್ಲಿ ಕ್ಲೆನ್ಸಿಂಗಿಗೂ ಸಹಾಯ ಮಾಡುತ್ತೆ, ವಾತವನ್ನ ಕಂಟ್ರೋಲ್ ಮಾಡ್ಲಿಕ್ಕೂ ಸಹಾಯ ಮಾಡುತ್ತೆ.
ಮತ್ತು ಸೊ ಇಷ್ಟೆಲ್ಲ ಮಾಹಿತಿಯನ್ನ ಈ ದಿನದ ಸಂಚಿಕೆಯಲ್ಲಿ ನೀವು ತಿಳಿಸ್ಕೊಟ್ಟಿದ್ದೀರಾ. ಸಂಪೂರ್ಣವಾಗಿ ಎಂಟನೇ ಒಂದು ತಿಂಗಳ ಗರ್ಭಿಣಿ ಎದುರಿಸುವಂತಹ ಅನೇಕ ಚಾಲೆಂಜಸ್ಗಳು ಹಾಗೂ ಅದಕ್ಕೆ ಏನೆಲ್ಲ ಮಾಡ್ಕೋಬೇಕು ಒಂದು ಕಂಪ್ಲೀಟ್ ಆದಂತಹ ಕನ್ಸೈಸ್ ಫಾರ್ಮ್ಯಾಟ್ನ ತಿಳಿಸ್ಕೊಟ್ಟಿದ್ರೆ ಇದು ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಒದಗಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.